ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂದರೆ, ಒಂದು ಅಂಕೋಲದಲ್ಲಿರೋ ಒಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಅಂಕೋಲದವರು ನೋಡಿರ್ಬೋದು ಈ ಜಾಗ, ಆದರೆ ಬೇರೆ ಊರವರು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವುದಪ್ಪ ಅಂದರೆ ತೋರಿಸ್ತೀನಿ ಬರ್ರಿ, ಇವತ್ತು ಹೋಗೋಣ. ಹಲೋ ಫ್ರೆಂಡ್ಸ್, ಅಂಕೋಲದ ಸ್ಪೆಷಲ್ ಜಾಗಕ್ಕೆ ಬಂದಿದ್ದೇನೆ ಇವಾಗ. ಅದು ಯಾವುದಪ್ಪ ಅಂದರೆ ಸತ್ಯಾಗ್ರಹ ಸ್ಮಾರಕ ಭವನ ಅಂಕೋಲ. ಬನ್ನಿ, ಸತ್ಯಾಗ್ರಹ ಸ್ಮಾರಕ ಭವನ ಅಂಕೋಲ ಹೇಗಿದೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಎಂಟ್ರೆನ್ಸಲ್ಲಿ ನೋಡ್ಬೋದು, ಚಿಕ್ಕ ಮಕ್ಕಳಿಗೆಲ್ಲ ಇಲ್ಲಿ ಆಟ ಆಡಲಿಕ್ಕೆ ಮೈದಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನೀವು ಇಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ಕರ್ಕೊಬಂದರೆ ಇಲ್ಲಿ ಆಟ ಆಡಿಸ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚಲೋ ಇದೆ ಅಂತ. ಇದೇ ನೋಡಿ ಫ್ರೆಂಡ್ಸ್, ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನ ಅಂಕೋಲ. ಇದು ನಮ್ಮ ಉಪ್ಪಿನ ಸತ್ಯಾಗ್ರಹದ ಒಂದು ತವರೂರು ಅಂತ ಹೇಳ್ಬೋದು. ಕರ್ನಾಟಕದ ಬಾರ್ಡೋಲಿ ಎಂದು ಕರೆಯಲ್ಪಡುವ ನಮ್ಮ ಈ ಅಂಕೋಲ ಉತ್ತರ ಕನ್ನಡದ ಒಂದು ಪಟ್ಟಣವಾಗಿದೆ. ನಮ್ಮ ಜಿಲ್ಲೆಗೆ ಉತ್ತರ ಕನ್ನಡ ಅಂದರೆ ಯಾರಿಗೂ ಬೇಗ ತಲೆಗೆ ಬರಲ್ಲ, ಕಾರವಾರ ಅಂದರೆ ಮಾತ್ರ ಬೇಗ ತಲೆಗೆ ಬರೋದು. ಇದು ಕಾರವಾರದಿಂದ ಸುಮಾರು 34 ಕಿಲೋಮೀಟರ್ ದೂರದಲ್ಲಿರುವ ಒಂದು ನಮ್ಮ ಅಂಕೋಲ ಪ್ರಮುಖ ಒಂದು ತಾಲೂಕು ಕೇಂದ್ರವಾಗಿದೆ. ಹಾಗಾದರೆ ಇದನ್ನು ಯಾಕೆ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನ ಅಂತ ಕರೀತಾರೆ ಅಂತ ಹೇಳಬೇಕಂದ್ರೆ, ನಮ್ಮ ಇತಿಹಾಸದ ಪುಟ ತೆಗೆದು ನೋಡಿದ್ರೆ ನಮ್ಮ ಅಂಕೋಲದ ಪಾತ್ರ ತುಂಬ ಇದೆ ಅಂತಲೇ ಹೇಳ್ಬೋದು. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಅಂಕೋಲದ ಕೊಡುಗೆ ತುಂಬ ಅಪಾರವಾಗಿದೆ. ಅಂಕೋಲವು ಕರ್ನಾಟಕದ ಸ್ವಾತಂತ್ರ್ಯ ಸಂಗ್ರಾಮದ ಉಪ್ಪಿನ ಸತ್ಯಾಗ್ರಹದ ಒಂದು ನೆಲೆಯಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಉಪ್ಪನ್ನು ತಯಾರಿಸುವ ಮತ್ತು ಮಾರಾಟ ಮಾಡುವುದರ ಮೇಲೆ ಬ್ರಿಟಿಷ್ ಸರ್ಕಾರವು ಒಂದು ತೀವ್ರವಾದ ನಿರ್ಬಂಧನೆಯನ್ನು ವಿಧಿಸಿತ್ತು. ಇದರ ವಿರುದ್ಧ ಗಾಂಧೀಜಿಯವರು ಸತ್ಯಾಗ್ರಹ ಪ್ರಾರಂಭಿಸಿ ದಂಡಿಯಾತ್ರೆ ಕೈಗೊಂಡರು. ರಾಷ್ಟ್ರಮಟ್ಟದಲ್ಲಿ ಆರಂಭವಾದ ಈ ಉಪ್ಪಿನ ಸತ್ಯಾಗ್ರಹವು ನಮ್ಮ ಕನ್ನಡ ನಾಡಿನಲ್ಲೂ ಸಹ ಉಪ್ಪಿನ ಸತ್ಯಾಗ್ರಹ ಪ್ರಾರಂಭಿಸಬೇಕೆಂಬ ಆಲೋಚನೆ ಕೆಲವು ನಾಯಕರಲ್ಲಿ ತೀರ್ಮಾನ ಮಾಡಿಕೊಂಡರು. ಇದೇ ನೋಡಿ ಸ್ನೇಹಿತರೆ, ಗಾಂಧೀಜಿಯ ಸ್ಟ್ಯಾಚು ನಮ್ಮ ಅಂಕೋಲದಲ್ಲಿ ಕಟ್ಟಿದ್ದಾರೆ. ಹಾಗೆಯೇ ನಂತರದಲ್ಲಿ 1930ರ ಫೆಬ್ರವರಿ 20ರಂದು ಬಳ್ಳಾರಿಯಲ್ಲಿ ಸಭೆ ಸೇರಿದ ಪ್ರದೇಶ ಕಾಂಗ್ರೆಸ್ ಸಮಿತಿಯು ನಮ್ಮ ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಸಲು ನಮ್ಮ ಅಂಕೋಲವೇ ಸೂಕ್ತ ಸ್ಥಳವೆಂದು ನಿರ್ಧರಿಸಿತು. ಉಪ್ಪನ್ನು ತಯಾರಿಸಿ ಮಾರಾಟ ಮಾಡುವುದರ ಮೇಲೆ ಬ್ರಿಟಿಷರು ಉಪ್ಪಿನ ಮೇಲೆ ವಿಧಿಸಿದ ಕರದ ವಿರುದ್ಧ ಚಳುವಳಿ ಹಮ್ಮಿಕೊಂಡು ಯಶಸ್ವಿಯಾಗಿ ಇಲ್ಲಿ ನಿಭಾಯಿಸಿದ್ದಾರೆ. ಇದರ ಸಾರಥ್ಯವನ್ನು ವಹಿಸಿದವರು MP ನಾಡಕರ್ಣಿಯವರು. ಹಳ್ಳಿ ಹಳ್ಳಿಗೂ ವಿಸ್ತರಿಸಿದ ಈ ಉಪ್ಪಿನ ಸತ್ಯಾಗ್ರಹವು ಒಂದು ಪ್ರಮುಖ ಚಳುವಳಿಯಾಗಿ ಹೊರಹೊಮ್ಮಿದೆ.
ಇಲ್ಲಿ ವಂದಿಗೆ, ಸೂರ್ವೆ, ಬಾವಿಕೇರಿ, ಹಿಚ್ಕಡ, ಹೊಸಕೇರಿ, ಕಣಗಿಲ್ ಈ ಹಳ್ಳಿಗಳ ರೈತಾಪಿ ಜನರು ಉಪ್ಪಿಗೆ ಕಂದಾಯ ನೀಡಲು ನಿರಾಕರಿಸಿ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದರು. ಅಂಕೋಲದಲ್ಲಿ ಪ್ರಾರಂಭವಾದ ಈ ಕರ ನಿರಾಕರಣೆಯ ಚಳುವಳಿಯು ಗುಜರಾತಿನ ಬಾರ್ಡೋಲಿಯಲ್ಲಿ ನಡೆದ ಚಳುವಳಿಯ ಮಾದರಿಯಲ್ಲಿ ಇರುವುದರಿಂದ ಅಂಕೋಲಕ್ಕೆ ಕರ್ನಾಟಕದ ಬಾರ್ಡೋಲಿ ಎಂದು ಹೆಸರು ಬಂದಿದೆ. ಹಾಗಾಗಿ ಜನರ ನಿರಂತರ ಹೋರಾಟದಿಂದ ಉಪ್ಪಿನ ಸತ್ಯಾಗ್ರಹವು ಕೂಡ ಯಶಸ್ವಿಯಾಗಿದೆ ಎನ್ನಬಹುದು. ಹೀಗೆ ಅಂಕೋಲದ ಕೀರ್ತಿ ದೇಶಾದ್ಯಂತ ಹರಡಿದೆ. ಇದೇ ನೋಡಿ ಫ್ರೆಂಡ್ಸ್, ಉಪ್ಪಿನ ಸತ್ಯಾಗ್ರಹಕ್ಕಾಗಿ ಒಂದುಗೂಡಿದ ಸ್ಥಳ ಅಂತ ಹೇಳ್ಬೋದು. ನಿಜವಾಗಿಯೂ ಹೋರಾಟ ಮಾಡಿದವರು ತೆರೆಯ ಮರೆಯಲ್ಲಿಯೇ ಉಳಿದು ಹೋಗಿದ್ದಾರೆ. ಅವರ ಹೆಸರು ಸಹ ಇತಿಹಾಸದ ಪುಟದಲ್ಲಿ ಬರೆದಿಲ್ಲ. ಈಗಲೂ ಸಹ ಇಲ್ಲಿ ಶಾಲಾ ಕಾಲೇಜುಗಳ ಪ್ರೋಗ್ರಾಮ್ಗಳು ನಡೆಯುತ್ತವೆ ಹಾಗೂ ನಾಟಕ, ಯಕ್ಷಗಾನ ಇನ್ನಿತರ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೆಯುತ್ತವೆ ಅಂತ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಂಕೋಲದ ಸತ್ಯಾಗ್ರಹ ಸ್ಮಾರಕ. ನಮ್ಮ ಅಂಕೋಲದಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳು ಇದ್ದಾವೆ. ನಮ್ಮ ಅಂಕೋಲದಲ್ಲಿ ಅಷ್ಟೇ ಅಲ್ಲ, ನಮ್ಮ ಉತ್ತರ ಕನ್ನಡದಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳು ಇದ್ದಾವೆ. ಅವೆಲ್ಲ ಪ್ಲೇಸ್ಗಳನ್ನು ನಾವು ಯೂಟ್ಯೂಬ್ ಮುಖಾಂತರ ನಿಮಗೆ ತೋರಿಸ್ಬೇಕಂತ ಇದ್ದೀನಿ. ಅದೇ ರೀತಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯೂಟ್ಯೂಬ್ ಮುಖಾಂತರ ಸಪೋರ್ಟ್ ಮಾಡಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿ ತನಕ ಜೈ ಹಿಂದ್.